ಶಾಲಾ ಕಾಲೇಜುಗಳಲ್ಲಿ ಮಾದಕ ವಸ್ತು ವಿರೋಧಿ ಜಾಗೃತಿ ಸಮಿತಿಗಳನ್ನು ಕಡ್ಡಾಯವಾಗಿ ರಚಿಸುವ ಮೂಲಕ ಮಾದಕ ವಸ್ತು ವ್ಯಸನದ ಅರಿವು ಮೂಡಿಸಬೇಕು ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ ಸೂಚಿಸಿದರು.
Encourage student participation in anti drug efforts and peer leadership. ಈಗ ಪಿಯರ್ ಲೀಡರ್ಶಿಪ್ಪು ಮತ್ತು ಆಂಟಿ ಡ್ರಗ್ ಇನಿಷಿಯೇಟಿವ್ ಯಾವ್ದು ನೀವು ತಗೋತೀರಾ, ಅದರಲ್ಲಿ ಸ್ಟೂಡೆಂಟ್ಸ್ಗಳ ಪಾರ್ಟಿಸಿಪೇಷನ್ ಮಾಡಿಸ್ಲಿಕ್ಕೆ ನೀವು ಅವ್ರಿಗೆ ಪ್ರೋತ್ಸಾಹಿಸಬೇಕು. ಸೊ ಸ್ಟೂಡೆಂಟ್ ಪಾರ್ಟಿಸಿಪೇಷನ್ ಆದಾಗಲೇ ಈ ಥರದ್ದು ಈ ಅಲ್ಲಿ ಇರ್ತಕ್ಕಂಥ ಆಕ್ಟಿವಿಟಿಗಳನ್ನ ಹೋಗಲಾಡಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಸ್ಟೂಡೆಂಟ್ಗಳು ಪಾರ್ಟಿಸಿಪೇಟ್ ಆಗಬೇಕು. ನಿಮ್ಮದು ಏನು ಅಕಾಡೆಮಿದು ಇದು ಒಂದು ಭಾಗ ಆಗಿರ್ಬೇಕು. Provide counselling and support to at risk students. ಯಾರು ಸ್ಟೂಡೆಂಟ್ಸ್ಗಳು ಇದಕ್ಕೆ ತುತ್ತಾಗಿದ್ದಾರೆ ಅಂತಹ ಸ್ಟೂಡೆಂಟ್ಸ್ ಅನ್ನ ಐಡೆಂಟಿಫೈ ಮಾಡಿ ಅವ್ರಿಗೆ ಸಪೋರ್ಟ್ ಕೊಡ್ತಕ್ಕಂಥದ್ದು, ಅವ್ರಿಗೆ ಕೌನ್ಸಿಲಿಂಗ್ ಮಾಡ್ತಕ್ಕಂಥದ್ದು, ಟಾರ್ಗೆಟೆಡ್ ಕೌನ್ಸಿಲಿಂಗ್. ಟಾರ್ಗೆಟೆಡ್ ಕೌನ್ಸಿಲಿಂಗ್ ಅಂದ್ರೆ ಅವ್ರ ಐಡೆಂಟಿಟಿಯನ್ನು ಎಲ್ಲಿಯೂ ರಿವೀಲ್ ಮಾಡುವಾಗಿಲ್ಲ.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಜಿಲ್ಲಾ ಪೊಲೀಸ್ ಇಲಾಖೆ, ಕಾನೂನು ಸೇವಾ ಪ್ರಾಧಿಕಾರ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಜಿಲ್ಲಾ ಮಕ್ಕಳ ಹಕ್ಕುಗಳ ರಕ್ಷಣಾ ಘಟಕ ಮತ್ತಿತರ ಇಲಾಖೆಗಳ ಆಶ್ರಯದಲ್ಲಿ ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಗಳ ವಸತಿ ಶಾಲೆಗಳು ಹಾಗೂ ಜಿಲ್ಲಾ ವ್ಯಾಪ್ತಿಯ ಎಲ್ಲ ವಿದ್ಯಾರ್ಥಿ ನಿಲಯಗಳು ಮತ್ತು ಕ್ರೈಸ್ಟ್ ಅಧೀನದ ವಸತಿ ಶಾಲೆಗಳ ಪ್ರಾಂಶುಪಾಲರು ಮತ್ತು ವಾರ್ಡ್ಗಳಿಗೆ ಮಾದಕ ವಸ್ತು ವ್ಯಸನದ ದುಷ್ಪರಿಣಾಮಗಳು ಮತ್ತು ಪೋಕ್ಸೋ ಕಾಯ್ದೆ ಕುರಿತು ನಗರದ ಜಿಲ್ಲಾ ಪಂಚಾಯಿತಿಯ ಅಬ್ದುಲ್ ನಜೀರ್ ಸಾಬ್ ಸಭಾಂಗಣದಲ್ಲಿ ಇಂದು ಆಯೋಜಿಸಿದ್ದ ಒಂದು ದಿನದ ಕಾರ್ಯಾಗಾರದಲ್ಲಿ ಅವರು ಮಾತನಾಡಿದರು.
ನಿಮ್ಮ ಕೈಲಿ ಆದ್ರೆ ನೀವು ಕೌನ್ಸಿಲಿಂಗ್ ಮಾಡ್ಬೋದು, ಇಲ್ಲಾಂದ್ರೆ ಆಂಟಿ ಡ್ರಗ್ ಕಮಿಟಿಯಲ್ಲಿ ನಾವು ಇದ್ದೇವೆ, ನಮ್ಮ ಗಮನಕ್ಕೆ ತಂದ್ರೆ ನಾವು ಸಪರೇಟ್ ಆಗಿ ಅವ್ರಿಗೆ ಹೆಲ್ತ್ ಆಫೀಷಿಯಲ್ಸ್ ಯಾರಿದ್ದಾರೆ ಅವ್ರ ಕಡೆಯಿಂದ ನಾವು ಎಕ್ಸ್ಪರ್ಟ್ಗಳ ಕಡೆಯಿಂದ ಕೌನ್ಸಿಲಿಂಗ್ ಮಾಡಿಸ್ತೀವಿ. This is a targeted support, targeted counselling ಅಂತ ಹೇಳ್ತೀವಿ ನಾವು. ಯಾವ ಸಿಬ್ ಯಾವ ಸ್ಟೂಡೆಂಟ್ಸು ಅವ್ರಿಗೆ ಬಿಹೇವಿಯರಲ್ ಇಶ್ಯೂ ಇರುತ್ತೆ, ಯಾರು ಈ ತರ ದುಷ್ಪರಿಣಾಮಗಳಿಗೆ ತುತ್ತಾಗಿದ್ದಾರೆ ಅಂತ ಅನ್ಸುತ್ತೆ, ಅಂಥವರನ್ನ ನಾವು ಸ್ಪೆಸಿಫಿಕ್ ಆಗಿ ಐಡೆಂಟಿಫೈ ಮಾಡಿಬಿಟ್ಟು ಕೌನ್ಸಿಲಿಂಗ್ ಅನ್ನು ಕೊಡಿಸ್ತಕ್ಕಂಥದ್ದು, ಅವ್ರ ಬಗ್ಗೆ ಕಾಳಜಿ ತಗೋತಕ್ಕಂಥದ್ದು ಮಾಡಬೇಕಾಗತ್ತೆ. Assist police in identifying peddlers supplying drugs to campuses. Anti drug ಕಮಿಟಿದು ಇನ್ನೊಂದು ಇಂಪಾರ್ಟೆಂಟ್ ಉದ್ದೇಶ ಏನಂದ್ರೆ, ನೀವು ಈಗ ನಿಮ್ಮ ನಿಮ್ಮ ಕ್ಯಾಂಪಸ್ ಪ್ಲಸ್ ಕಂಪೌಂಡ್ ಬಿಟ್ಟು ಹಂಡ್ರೆಡ್ ಮೀಟರ್ ಅಲ್ಲಿ ಎಲ್ಲಾದ್ರೂ ಡ್ರಗ್ಸ್ ಸಪ್ಲೈ ಆಗ್ತಾ ಇದೆ ಆ ಥರದಿದ್ರೆ ಅದನ್ನ ಪೊಲೀಸರ ಗಮನಕ್ಕೆ ತರಬೇಕು. ನಿಮ್ಮ ಐಡೆಂಟಿಟಿಯನ್ನ ಕಾನ್ಫಿಡೆನ್ಷಿಯಲ್ ಆಗಿ ಇಡಲಾಗುತ್ತೆ, ನೀವು ಅದು ಇದು ಅಂತ ಯಾರಿಗೂ ಹೇಳಲ್ಲ, ಅದ್ರ ಬಗ್ಗೆ ಭಯ ಪಡೋ ಅವಶ್ಯಕತೆ ಇಲ್ಲ. ತಾವು ಆ ಥರದ್ದು ಗಮನಕ್ಕೆ ಬಂದ್ರೆ ಅದು ಟೊಬ್ಯಾಕೋ, ಮತ್ತೆ ಹೇಳ್ತಾ ಇದ್ದೇನೆ, ಅದು ಟೊಬ್ಯಾಕೋ ಇರ್ಬೋದು, ಲಿಕ್ಕರ್ ಇರ್ಬೋದು, ಮತ್ತೆ ಡ್ರಗ್ಸ್ ಇರ್ಬೋದು. ಇದಕ್ಕೆ ಸಂಬಂಧಪಟ್ಟಂಗೆ ಏನೇ ಒಂದು ನಿಮ್ಮ ಕ್ಯಾಂಪಸ್ ಅಲ್ಲಿ ಏನೇ ಒಂದು ಇಶ್ಯೂ ಇತ್ತಂದ್ರೂ ಸಹಿತ ಅದನ್ನ ನಮ್ಮ ಗಮನಕ್ಕೆ ಕಡ್ಡಾಯವಾಗಿ ತರಬೇಕು. ಅದು ಆಂಟಿ ಡ್ರಗ್ ಹೆಡ್ ಯಾರಿದ್ದಾರೆ, ಆಂಟಿ ಡ್ರಗ್ ಕಮಿಟಿ ಹೆಡ್ ಯಾರಿದ್ದಾರೆ, ಅವ್ರದ್ದು ಜವಾಬ್ದಾರಿನೂ ಆಗಿರುತ್ತೆ.
ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಹನುಮಂತಪ್ಪ ಅವರು ಮಾತನಾಡಿ, ಮಕ್ಕಳ ಹಕ್ಕುಗಳ ರಕ್ಷಣೆಗೆ ಸಂಬಂಧಿಸಿದಂತೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಅಂತಾರಾಷ್ಟ್ರೀಯ ಸಮಾವೇಶದಲ್ಲಿ ಕೈಗೊಂಡ ತೀರ್ಮಾನಕ್ಕೆ ಭಾರತ ಸಹಿ ಹಾಕಿದ್ದು, ಮಕ್ಕಳಿಗೆ ಸಂಬಂಧಿಸಿದ ಕಾಯ್ದೆಗಳನ್ನು ಜಾರಿಗೊಳಿಸುವುದು ಎರಡು ಸಾವಿರದ ಹನ್ನೆರಡರಲ್ಲಿ ಪೋಕ್ಸೋ ಕಾಯ್ದೆಯನ್ನ ಜಾರಿಗೊಳಿಸಲಾಯಿತು ಎಂದು ತಿಳಿಸಿದರು.
ಮೇಜರ್ ಆಗಿ ಪೋಕ್ಸೋ ಕಾಯ್ದೆನಲ್ಲಿ ಇರ್ತಕ್ಕಂಥದ್ದು ಬರ್ತಕ್ಕಂಥ ಅದು ಕಾಯ್ದೆ ತರ್ತಕ್ಕಂಥ ಉದ್ದೇಶ ಏನಿತ್ತು ಅಂತಂದ್ರೆ, ಮಕ್ಕಳ ಹಕ್ಕುಗಳ ಸಂರಕ್ಷಣೆಗೆ ಸಂಬಂಧಪಟ್ಟಂತೆ ನೈನ್ಟೀನ್ ನೈಂಟಿ ಟೂನಲ್ಲಿ ಇಂಟರ್ನ್ಯಾಷನಲ್ ಕನ್ವೆನ್ಷನಲ್ಲಿ ತೆಗೆದುಕೊಂಡಿರ್ತಕ್ಕಂಥ ತೀರ್ಮಾನಕ್ಕೆ ಒಪ್ಪಿಕೊಂಡು ಭಾರತ ಸಹಿ ಹಾಕಿ ಮಕ್ಕಳಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಕಾಯ್ದೆಗಳನ್ನು ಜಾರಿಗೊಳಿಸ್ತಕ್ಕಂಥದ್ದು. ಎರಡ್ ಸಾವಿರದ ಹನ್ನೆರಡರಲ್ಲಿ ನಮ್ಮ ಭಾರತ ದೇಶದಲ್ಲಿ ಮಕ್ಕಳ ದಿನಾಚರಣೆಯ ದಿನದಂದು ಹದಿನಾಲ್ಕು ನವೆಂಬರ್ನಲ್ಲಿ ಈ ಪೋಕ್ಸೋ ಕಾಯ್ದೆಯನ್ನು ಜಾರಿಗೊಳಿಸಲಾಯಿತು. ಈ ಪೋಕ್ಸೋ ಕಾಯ್ದೆ ಜಾರಿಗೊಳಿಸಿದ ಒಂದು ತಿಂಗಳಲ್ಲೇನೆ ನಮ್ಮ ಭಾರತ ದೇಶದಲ್ಲಿ ಒಂದು ದೊಡ್ಡ ಇನ್ಸಿಡೆಂಟ್ ಆಗಿತ್ತು, ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದು, ನಿರ್ಭಯಾ ಕೇಸು. ದೆಹಲಿಯ ಒಂದು ಬಸ್ನಲ್ಲಿ ಒಬ್ಬ ಹೆಣ್ಮಗಳು ಫ್ರೆಂಡ್ ಹೋಗ್ತಾ ಇದ್ದಾಗ ಆ ಬಸ್ನಲ್ಲಿರ್ತಕ್ಕಂತಹ ಮೂರು ಜನ ಮೇಜರ್ ಇರ್ತಕ್ಕಂಥವ್ರು, ಒಬ್ಬ ಮೈನರ್ ಹುಡುಗ ಆ ಹೆಣ್ಮಗಳ ಮೇಲೆ ಅತ್ಯಾಚಾರ ಮಾಡಿ ಆಕೆಯನ್ನ ಬಸ್ಸಿಂದ ಹೊರಗಡೆ ಹಾಕಿ, ಆ ಬಸ್ನಲ್ಲಿದ್ದಂತಹ ಹುಡುಗಿಯ ಗೆಳತಿಯನ್ನ ಸಹ ಗೆಳೆಯನ್ನ ಸಹ ಹೊಡೆದು ಅವನನ್ನು ಹೊರಗಡೆ ಹಾಕಿ, ಆನಂತರದಲ್ಲಿ ಆಕೆಗೆ ಚಿಕಿತ್ಸೆ ಬೇರೆ ದೇಶಗಳೆಲ್ಲ ತಗೊಂಡು ಹೋದ್ರು, ಫಲಕಾರಿ ಆಗಲಿಲ್ಲ. ಕೊನೆಗೆ ಆಕೆ ಮೃತಪಟ್ಟರು. ಸೊ ಈ ಮೂರು ನಾಲ್ಕು ಜನ ಅಕ್ಯೂಸ್ಡ್ ಏನಿದ್ರು, ಸೊ ಅವ್ರ ವಿರುದ್ಧವಾಗಿ ಕೇಸು ನಡೀತು. ಅದರಲ್ಲಿ ಆ ಮೈನರ್ ಯಾರು ಹುಡುಗ ಇದ್ದಾನೆ, ಅವನು ಡಿಫೆನ್ಸ್ ತಗೊಂತಾನೆ, ನಾನು ಮೇಜರ್ ಅಲ್ಲ, ನಾನು ಮೈನರ್ ಆಗಿದ್ದೀನಿ, ಹಾಗಾಗಿ ಈ ನನಗೆ ಜ ಏನು ಜನರಲ್ ಲಾ ಏನಿದೆ ಅದು ಅಪ್ಲಿಕಬಲ್ ಆಗೋದಿಲ್ಲ ಅಂತ ಹೇಳ್ಬಿಟ್ಟು Juvenile Justice Care and Protection Act ಪ್ರಕಾರವಾಗಿ ಡಿಫೆನ್ಸನ್ನು ತಗೊಳ್ತಾನೆ. ಯಾಕೆ ಇದು ಕೇಸ್ ಬಗ್ಗೆ ಹೇಳ್ತೀನಿ ಅಂತಂದ್ರೆ, ಮೈನರ್ ಹುಡುಗ ಕೇಸ್ನಲ್ಲಿ ಇನ್ವಾಲ್ವ್ ಆಗಿದ್ರು ಅವನ ರೈಟ್ಸ್ ಅನ್ನ ಕೂಡ ಪ್ರೊಟೆಕ್ಟ್ ಮಾಡಬೇಕಾಗಿತ್ತು. Though is a culprit or the accused ಇದ್ರೂ ಕೂಡ ಅವನನ್ನ ಕೂಡ ಪ್ರೊಟೆಕ್ಟ್ ಮಾಡೋದಕ್ಕೆ ಕಾಯ್ದೆಗಳಿದೆ. ಅವನ ಐಡೆಂಟಿಟಿನ ಡಿಸ್ಕ್ಲೋಸ್ ಮಾಡಬಾರ್ದು ಅಂತಕ್ಕಂಥದ್ದು. ಹಾಗಾಗಿ ಈ ಪೋಕ್ಸೋ ಕಾಯ್ದೆ ಅಂತಕ್ಕಂಥದ್ದು ಏನ್ ಮಾಡಿದೆ ಅಂತಂದ್ರೆ, ಇದರಲ್ಲಿ ಜೆಂಡರ್ ಡಿಸ್ಕ್ರಿಮಿನೇಷನ್ ಮಾಡಿಲ್ಲ. ಸಹಜವಾಗಿ ಪೋಕ್ಸೋ ಕಾಯ್ದೆ ಅಂತ ಅಂತಿದ್ದಂಗೆ ನಮಗೆ ಮನಸ್ಸಿನಲ್ಲಿ ಮೂಡ್ತಕ್ಕಂಥದ್ದು ಏನಂತಂದ್ರೆ, ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಎಸ್ತಕ್ಕಂಥದ್ದು ಅಂತ. ಹಾಗಲ್ಲ, ಕಾಯ್ದೆ ಸ್ಪೆಸಿಫಿಕ್ ಆಗಿ ಹೇಳಿದೆ, ಗಂಡು ಮಗು ಆಗಲಿ ಅಥವಾ ಹೆಣ್ಣು ಮಗು ಆಗಲಿ, ಆ ಮಕ್ಕಳ ಮೇಲೆ, ಹದಿನೆಂಟು ವರ್ಷದ ವಯೋಮಾನದ ಒಳಗಡೆ ಇರ್ತಕ್ಕಂಥ ಮಕ್ಕಳ ಮೇಲೆ ಲೈಂಗಿಕವಾಗಿ ದೌರ್ಜನ್ಯ ಎಸಗ್ತಕ್ಕಂಥದ್ದನ್ನ ಪ್ರೊಹಿಬಿಟ್ ಮಾಡ್ತಕ್ಕಂಥದ್ದು.
ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನಾ, ವಕೀಲರ ಸಂಘದ ಅಧ್ಯಕ್ಷ ಸುಚೇಂದ್ರ, ಬಾಲ ನ್ಯಾಯ ಮಂಡಳಿ ಸದಸ್ಯ ಚಂದ್ರಶೇಖರ್, ಜಿಲ್ಲಾ ಮಕ್ಕಳ ಕಲ್ಯಾಣ ಸಮಿತಿ ಅಧ್ಯಕ್ಷೆ ಜಯಶೀಲ, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಜಯಕುಮಾರ್, ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕರಾದ ಮಾಲತಿ, ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿ ಸಂತೋಷ್, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರಾದ ಮಂಜುನಾಥ್, ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯ ಯೋಜನಾ ಸಮನ್ವಯಾಧಿಕಾರಿ ರಮೇಶ್, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾದ ರೇವಣ್ಣ ಉಪಸ್ಥಿತರಿದ್ದರು.